ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಂದು ನಾವು ಬನಾರಸ್ ಸೀರೆ ನೋಡಲಿಕ್ಕೆ ಶಾಪಿಗೆ ಹೋಗಿದ್ವಿ. ಸೊ ಹಾಗಾಗಿ ಬನಾರಸ್ ಸೀರೆ ಯಾವ್ಯಾವ ಥರ ಇತ್ತು ಅಂತ ನಿಜವಾಗ್ಲೂ ತುಂಬ ಕನ್ಫ್ಯೂಷನ್ ಇತ್ತು ನಮಗೆ, ನೋಡಿದ ಮೇಲೆ ಗೊತ್ತಾಯಿತು. ಸೊ ಹಾಗೆ ನನಗೆ ಎಷ್ಟು ರೀತಿ ಗೊತ್ತಿದೆ, ನಾವು ಯಾವ ಥರ ಅಲ್ಲಿ ಕೇಳಿದ್ವಿ ನೋಡಿದ್ವಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋ ಒಂದು ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾವಿಲ್ಲಿ ಗ್ರೀನ್ ಸ್ಯಾರಿ ಏನು ನೋಡ್ತಾ ಇದ್ದೀವಿ, ಇದು ಬನಾರಸಲ್ಲೇ, ಇದು ಶಿಫಾನ್ ಮೆಟೀರಿಯಲ್ಲು. ಶಿಫಾನ್ ಮೆಟೀರಿಯಲಲ್ಲಿ ಹೇಳ್ತಾರೆ. ಅಂದರೆ ತುಂಬ ತೆಳುವೂ ಇತ್ತು, ತುಂಬ ಚೆನ್ನಾಗಿತ್ತು. ವೇರ್ ಮಾಡಿದ್ರೆ ಅಷ್ಟು ಲೈಟ್ ವೇಟಾಗಿ ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ಇದು ಬ್ಲೂ ಬಂದು ಜಾರ್ಜೆಟ್. ನಾವು ಆಗಲೇ ಗ್ರೀನ್ ನೋಡಿದ್ದು ಶಿಫಾನು, ಈ ಬ್ಲೂ ಜಾರ್ಜೆಟ್ ಅಂತ ಹೇಳಿದ್ರು. ಈವನ್ ರೆಡ್ ಕೂಡ, ಇದು ಕೂಡ ಜಾರ್ಜೆಟಲ್ಲಿ ಬರುತ್ತೆ. ಜಾರ್ಜೆಟ್ ಅಂದರೆ ಸ್ವಲ್ಪ ಥಿಕ್ನೆಸ್ ಇರುತ್ತೆ, ಶಿಫಾನ್ಗಿನ್ನ ಸ್ವಲ್ಪ ದಪ್ಪ ಇರುತ್ತೆ. ಹಾಗೆ ಇದೆಲ್ಲ ಕ್ಲಾತ್ ಏನು ಚೇಂಜ್ ಇರುತ್ತೋ ಆ ಕ್ಲಾತಿಗೆ ತಕ್ಕನಾಗಿರುವಂತಹ ಒಂದೊಂದು ಹೆಸರುಗಳನ್ನ ಕೊಟ್ಟಿರ್ತಾರೆ. ಇದು ಕೂಡ ಅಷ್ಟೇ ಜಾರ್ಜೆಟ್ ಕ್ಯಾಟಗರಿನಲ್ಲೇ ಬಂದಿರುತ್ತೆ. ಈ ಸ್ಯಾರಿ ಕೂಡ ಉಟ್ರೆ ಮಾತ್ರ ತುಂಬ ನಾವು ರಿಚಾಗಿ ಕಾಣಿಸ್ತಾ ಇತ್ತು. ಮತ್ತು ನಾವು ಫಸ್ಟು ನೋಡಿದ್ವಲ್ಲ ಗ್ರೀನಲ್ಲಿ, ಆ ಥರ ಶಿಫಾನ್ ಮೆಟೀರಿಯಲಲ್ಲಿ ಇವನ್ ಇದು ಬ್ಲ್ಯಾಕ್ ಇದೆಯಲ್ಲ, ಇದು ಕೂಡ ಸೇಮ್ ಅದೇ ಥರ. ಬಟ್ ಪಕ್ಕ ಇದೆಯಲ್ಲ ಯೆಲ್ಲೋ ಕಲರು, ಇದು ಸಿಲ್ಕಿ ಬರುತ್ತೆ. ಸಿಲ್ಕಿ ಅಂದರೆ ಇದು ಕ್ರೇಪಲ್ಲಿ ಹೇಳ್ತಾರೆ, ಇದನ್ನು ಕ್ರೇಪ್ ಅಂತ ಹೇಳ್ತೀವಿ. ಇದು ಕ್ರೇಪ್ ಸಿಲ್ಕಲ್ಲಿ ಬನಾರಸ್ ಬರುತ್ತೆ. ಇದು ಕೂಡ ಅಷ್ಟೇ ಸಿಲ್ಕಿ ಮೆಟೀರಿಯಲು. ಜಾರ್ಜೆಟ್ ಶಿಫಾನ್ಗಿನ್ನ ಕ್ರೇಪು ಇನ್ನು ದಪ್ಪ ಬರುತ್ತೆ, ಸಿಲ್ಕಿ ಮೆಟೀರಿಯಲ್ ಬರುತ್ತೆ. ಅವರು ಅದೇ ಹೇಳ್ತಾಯಿದ್ರು. ನಮಗೂ ತುಂಬ ಕನ್ಫ್ಯೂಷನ್ ಇತ್ತು ಬನಾರಸಲ್ಲಿ ಎಲ್ಲ ಕಡ್ಡಿ ಬನಾರಸ್ ಕಡ್ಡಿ ಬನಾರಸ್ ಅಷ್ಟೇ ನಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಯಾವ ಥರ ಬನಾರಸ್ ಅನ್ನೋದು ಅಷ್ಟು ಗೊತ್ತಿರಲಿಲ್ಲ. ನಂತರ ಅವ್ರು ಹೇಳಿದ್ಮೇಲೆ ಗೊತ್ತಾಯ್ತು ಅದರಲ್ಲಿ ಸೆಲ್ಫಲ್ಲಿರುತ್ತೆ, ಕಾಂಟ್ರಾಸ್ಟಲ್ಲಿರುತ್ತೆ, ಅಷ್ಟೇ ಡಿಫ್ರೆನ್ಸು. ಇದು ಕೂಡ ಅಷ್ಟೇ ಕ್ರೇಪ್ ಸಿಲ್ಕಲ್ಲಿ ಬರುತ್ತೆ. ಕ್ರೇಪ್ ಅಂದರೆ ಸಿಲ್ಕಿ ಮೆಟೀರಿಯಲ್ ಇರೋವಂಥದ್ದಕ್ಕೆ ಕ್ರೇಪ್ ಅಂತ ಹೇಳ್ತೀವಿ. ನೆಕ್ಸ್ಟು ನಾವು ಮುಂಚೆ ಎಲ್ಲ ದುಪಟ್ಟ ಎಲ್ಲ ಬರ್ತಿತ್ತಲ್ಲ, ಅದೆಲ್ಲ ಜಾರ್ಜೆಟ್ ಆ ಥರ ಯೂಸ್ ಮಾಡ್ತೀವಿ. ಹಾಗೆ ಇದು ರೆಡ್ ಅಂತೂ ತುಂಬ ರಿಚಾಗಿ ಸಖತ್ತಾಗಿತ್ತು. ಮೊಬೈಲಲ್ಲೇ ಈ ಥರ ಕಲರ್ ಕಾಣಿಸ್ತಾ ಇತ್ತು, ಅಲ್ಲಿ ಇನ್ನೂ ರಿಯಲಾಗಿ ನೋಡೋದ್ಮೇಲಂತೂ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಇದೆಲ್ಲದೂ ಕೂಡ ಕ್ರೇಪಲ್ಲೇ ಇತ್ತು. ಇನ್ನು ಕೆಲವೊಂದೆಲ್ಲ ಬಾರ್ಡರ್ಸ್ ಸ್ವಲ್ಪ ಹಳೆ ಡಿಸೈನ್ ಇತ್ತು ಅಂತ ಅಷ್ಟು ಲೈಕ್ ಆಗಲಿಲ್ಲ. ಈ ಥರ ಬಾರ್ಡರ್ಸಲ್ಲಿ ಬನಾರಸಲ್ಲಿ ತುಂಬ ಚೆನ್ನಾಗಿರುತ್ತೆ. ಇವನ್ ಸೆಲ್ಫ್ ಕಾಂಟ್ರಾಸ್ಟಲ್ಲಿ ನಾವು ಜಾರ್ಜೆಟ್ ಹೋದರೆ ತುಂಬ ಚೆನ್ನಾಗಿರುತ್ತೆ. ಕ್ರೇಪಲ್ಲಿ ಸಾಮಾನ್ಯ ಯಾವಾಗಲೂ ಸೆಲ್ಫ್ ಇದ್ದರೆ ಇನ್ನೂ ರಿಚ್ ಲುಕ್ ಕೊಡುತ್ತೆ. ಹಾಗೆ ಅದರಲ್ಲಿ ಇವನ್ 4,000, 2,500 ಅಷ್ಟಿಂದನೂ ಸ್ಟಾರ್ಟ್ ಆಗುತ್ತೆ. ಬಟ್ ಏನಂದರೆ ಅದೆಲ್ಲ ಕ್ಲಾತ್ ಮೇಲೆ ಸ್ವಲ್ಪ ಪ್ರೈಸ್ಗಳು ಬೇರೆ ಇರುತ್ತೆ.
ಹಾಗೆ ಈ ಸ್ಯಾರಿ ಕೂಡ ಅಷ್ಟೇ, ರೆಡ್ಡು ನಾವು ವೇರ್ ಮಾಡಿದ್ರೆ ಮಾತ್ರ, ಈಗ ಅಲ್ಲಿ ನೋಡ್ತಾ ಇದ್ರಲ್ಲ, ತುಂಬ ರಿಚ್ಚಾಗಿ ಕಾಣಿಸ್ತಿತ್ತು ವೇರ್ ಮಾಡಿದ್ರೆ. ಬಟ್ ಏನಂದರೆ ತುಂಬ ರಂಗ್ ಅನ್ಸುತ್ತಾ ರಂಗ್ ಅನ್ಸುತ್ತಾ ಅಂತ ನಮಗೆ ಅನಿಸುತ್ತೆ ಅಷ್ಟೇ. ವೇರ್ ಮಾಡಿದಾಗ ಮಾತ್ರ ಪಾರ್ಟಿ ವೇರು ಫಂಕ್ಷನ್ ವೇರಿಗೆ ಬೇಕೇ ಬೇಕಲ್ವಾ ಅಷ್ಟು ಗ್ರ್ಯಾಂಡಾಗಿ. ಆ ಥರ ಇವನ್ ನಾವು ಜ್ಯುವೆಲ್ಸ್ ಎಲ್ಲ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಈ ಸ್ಯಾರಿಗೆ ಮಟ್ಕಾ ಬನಾರಸ್ ಅಂತ ಹೇಳ್ತಾರಂತೆ ಅಂತ ಹೇಳಿದ್ರು ಅವರು. ಇದು ಮಟ್ಕಾ ಬನಾರಸ್ ಅಂತ ಹೇಳಿ ಇದು ಚೆನ್ನಾಗಿತ್ತು ನೋಡೋದಕ್ಕೆ. ಒಂಥರ ನಾವು ಪಾಟ್ಲಿ ಸ್ಯಾರೀಸ್ ತೊಗೊಳ್ತೀವಲ್ಲ ಸಿಲ್ಕಲ್ಲಿ, ಆ ಥರನೇ ಇತ್ತು ಇದು. ಇದು ಮಟ್ಕಾ ಬನಾರಸ್ ಅಂತ ಹೇಳಿದ್ರು. ಹಾಗೆ ಇನ್ನೊಂದು ಜಕಾರ್ಡ್, ಅದರಲ್ಲೇ ಜಕಾರ್ಡ್ ಅಂತ ಹೇಳಿದ್ರು ಒಂದು ಸ್ಯಾರಿ. ಆಮೇಲೆ ಇನ್ನೊಂದು ಕಟಾನ್ ಸ್ಯಾರಿ ಅಂತ ಒಂದಿದೆ ಅಂತ, ಇನ್ನೊಂದು ರೆಡ್ಡಲ್ಲಿ ಹೇಳಿದರು ಒಂದು ಕಟಾನ್ ಸ್ಯಾರಿ, ಅದು ಕೂಡ ಇಲ್ಲೇ ಇದೆ. ಈ ತುಂಬ ವೆರೈಟಿ ಇದೆ, ನಮಗೆ ಕನ್ಫ್ಯೂಷನ್ ಆಗಬೇಕು ಎಷ್ಟು ಸ್ಯಾರಿ ಇದೆ ಅಲ್ವಾ ಅಂತ ಹೇಳಿ. ಮತ್ತು ಈಗ ಇದು ಇದು ಇದೆಲ್ಲ ಮಾಮೂಲಿ ಮಟ್ಕಾ ಬನಾರಸ್. ಇದು ನೋಡಿ, ಇದು ಕಟಾನ್ ಸ್ಯಾರಿ ಅಂತ ತುಂಬ ಚೆನ್ನಾಗಿತ್ತು. ಬಟ್ ಸ್ವಲ್ಪ ನನಗೆ ಹೆವಿ ಅನಿಸ್ತಿತ್ತು ಅದು ಸ್ಯಾರಿ. ಈ ಥರ ಡಬಲ್ ಕಾಂಟ್ರಾಸ್ಟ್, ತ್ರಿಬಲ್ ಕಾಂಟ್ರಾಸ್ಟ್ ಈ ಥರ ಚೆನ್ನಾಗಿರುತ್ತೆ ಸ್ಯಾರಿ. ಏನಿಲ್ಲ ಇದರಲ್ಲಿ ಜಾರ್ಜೆಟ್, ಶಿಫಾನು, ಇಲ್ಲ ಕಡ್ಡಿ ಬನಾರಸ್ಸು, ಇಲ್ಲ ಜಕಾರ್ಡ್, ಮಟ್ಕಾ ಬನಾರಸ್ಸು. ಸೊ ಇದೇ ಕ್ಲಾತಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಇರುತ್ತೆ ಅಷ್ಟೇ, ಇನ್ನೆಂಥ ಏನು ಚೇಂಜಸ್ ಏನು ಅಷ್ಟಿರಲ್ಲ. ಹಾಗೆ ಇದ್ರ ಸೀರೆ ಮೂಲ ಇತಿಹಾಸ ಅಂದರೆ ನಮ್ಮ ಉತ್ತರ ಪ್ರದೇಶದ ಬನಾರಸ್ ಅಥವಾ ಕಾಶಿ ಅಂತ ಏನು ಕರೀತಾರೋ ಅಲ್ಲಿ ಇದೇ ಒಂದು ಮೂಲ ಇತಿಹಾಸ ಅಂತ ಹೇಳ್ತಾರೆ ಈ ಬನಾರಸ್ ಸೀರೆಗೆ. ನೆಕ್ಸ್ಟ್ ಸ್ವಲ್ಪ ಮೈಸೂರು ಸಿಲ್ಕ್ ಈಗಿನ ಟ್ರೆಂಡಿಯಲ್ಲಿ ಯಾವುದಿದೆ ಅಂತ ಹೇಳಿದಾಗ ಇದು ಫ್ಲೋರಲ್ ಇದರಿಂದ ತೋರಿಸಿದ್ರು, ಕಲಂಕಾರಿ ಫ್ಲೋರಲ್ ಈ ಥರ ಇರೋದನ್ನು. ಇದು ಕೂಡ ಇದು ಮೈಸೂರು ಸಿಲ್ಕಲ್ಲಿ ಇದು ಫ್ಲೋರಲ್ ಅಂತ ಹೇಳಲ್ಲಂತೆ, ಬಟ್ ಕಲಂಕಾರಿ ಅಂತ ಹೇಳೋದಂತೆ. ಇನ್ನೊಂದು ಫ್ಲೋರಲ್ ಅಂತ ಹೇಳಿದರು. ನಾವು ಯಾವಾಗ ಶಾಪಿಗೆ ಹೋದರೂ ಕೂಡ ನಮಗೆ ಇವರೇ ತೋರಿಸ್ಬೇಕು. ನಾವು ಇವ್ರು ಇಲ್ಲ ಅಂದರೂ ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತೀವಿ, ಯಾಕೆಂದರೆ ಇವರು ಅಷ್ಟು ನೀಟಾಗಿ ಕಾಮಾಗಿ ತೋರಿಸ್ತಾರೆ. ಇದು ಕೂಡ ಮೈಸೂರು ಸಿಲ್ಕ್ ಅಂದರೆ ಪ್ಯೂರ್ KSIC ಆ ಥರ ಅಲ್ಲ, ಕ್ರೇಪ್ ಮೈಸೂರು ಸಿಲ್ಕ್. ಬಟ್ ಇದಕ್ಕೆ ಇವ್ರದ್ದೇ ಆದಂತಹ ಒಂದು ನಂಬರ್ ಕೂಡ ಇವರು ಕೊಟ್ಟಿರ್ತಾರೆ. ಆ ನಂಬರಲ್ಲಿ ನಾವು ಗೋಲ್ಡ್ ಎಷ್ಟಿದೆ ಆ ಥರ ನಾವು ತಿಳ್ಕೊಳ್ಬೋದು. ಬಟ್ ಈಗಿಂದ ಫುಲ್ ಪ್ಯೂರ್ 1 ಗ್ರಾಮ್ ಗೋಲ್ಡ್ ಆ ಥರ ಹಾಕ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಒಟ್ಟು ನಂಬರ್ ಸ್ಯಾರಿ ಅಂತ ಅಂದರೆ ಅದು ನಾವು ಪ್ಯೂರ್ KSICಗೆ ಹೋಗ್ತೀವಿ ಅಂದರೆ ಓಕೆ ಫೈನ್, ಅದು ಕೂಡ ಪ್ಯೂರ್ ಮೈಸೂರು ಸಿಲ್ಕ್ ಇರುತ್ತೆ. ಹಾಗೆ ಇದು ಫ್ಯಾನ್ಸಿ ಸ್ಯಾರಿ. ಬಟ್ ಈ ಫ್ಯಾನ್ಸಿ ಸ್ಯಾರಿಗೆ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಏನು ಬ್ಲೌಸ್ ಇದೆಯೋ ಅದು ಪ್ಯೂರ್ ಸಿಲ್ಕಲ್ಲಿರುತ್ತೆ ಆ ಬ್ಲೌಸು. ನಾವು ಮತ್ತೆ ವರ್ಕ್ ಹಾಕ್ಸೋದು ಕೂಡ ಬೇಕಿರೋದಿಲ್ಲ. ಹಾಗಾಗಿ ನಮ್ಗೆ ಇದು ತುಂಬಾ ಇಷ್ಟ ಆಯಿತು, ಚೆನ್ನಾಗಿದೆ ಈ ಸ್ಯಾರಿ. ಪ್ರೈಸ್ ಬಂದು ಇದು ಮೇ ಬಿ 8.5 ಇಲ್ಲ 10.5 ಅಂತ ಇದೆ, ಮೇ ಬಿ ಸ್ವಲ್ಪ ಮರ್ತೋಗ್ಬಿಡ್ತು. ಅಂದರೆ ಕ್ವಾಲಿಟಿ ಮಾತ್ರ ತುಂಬ ಫೀಲ್, ತುಂಬ ಸಾಫ್ಟ್ ಫೀಲ್ ಇತ್ತು ಸ್ಯಾರಿ ಮಾತ್ರ. ಅದರಲ್ಲೇ ಪಿಂಕ್ ಕಲರ್ ಆ ಥರ ಎಲ್ಲ ಇತ್ತು ಕಲರ್ಸಲ್ಲಿ. ಮತ್ತೇನೆಂದರೆ ಫ್ಯಾನ್ಸಿ ಸ್ಯಾರಿ ಕೂಡ ನಾವು ಹ್ಯಾಂಡಲ್ ಮಾಡಲಿಕ್ಕೆ ತುಂಬ ಈಸಿ. ಈಗ ನಾವು ಸಿಲ್ಕ್ ಸ್ಯಾರಿ ಈ ಥರ ಎಲ್ಲ ಇದ್ದರೆ ತುಂಬ ಹೆವಿ ಅನಿಸಿದ್ರೆ ಕಷ್ಟ ಅಲ್ವಾ? ಹಾಗಾಗಿ ಸ್ವಲ್ಪ ಫ್ಯಾನ್ಸಿ ಸ್ಯಾರಿ ಕೂಡ ಲೈಕ್ ಮಾಡೋರು ಇದ್ದೇ ಇರ್ತೀವಿ. ರೇಷ್ಮೆ ಸೀರೆನೂ ಹೇಗೆ ನಮಗೆ ಒಂದು ಲುಕ್ ಕೊಡುತ್ತೋ ಹಾಗೆ ಫ್ಯಾನ್ಸಿ ಸ್ಯಾರಿ ಕೂಡ. ಹಾಗೆ ನಾವು ಒಂದು ತೊಗೊಳಕ್ಕೆ ಹೋದರೆ ಮತ್ತು ಇನ್ನೊಂದು ನಾವು ನೋಡೇ ನೋಡ್ತೀವಿ ಅಲ್ವಾ ಶಾಪಿಗೆ ಹೋದರೆ ಅಂತೂ. ಹಾಗೆ ಸ್ವಲ್ಪ ಡ್ರೆಸ್ ಶಾಪಿಂಗ್ ಕೂಡ ಆಯಿತು. ಬಟ್ ನಾನು ಫುಲ್ ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನಮಗೇನು ಬನಾರಸ್ ಸ್ಯಾರಿ ಇದು ಸ್ವಲ್ಪ ಸ್ಪೆಷಲ್ ಯಾವ ಥರ ಇರುತ್ತೆ ಅನ್ನೋದೊಂಚೂರು ಬೇಕಿತ್ತು. ಸೊ ಹಾಗಾಗಿ ನಮಗೂ ಕೂಡ ಬನಾರಸ್ ಸ್ಯಾರಿ ಬೇಕಿತ್ತಲ್ಲ, ಹಾಗಾಗಿ ಅದರದ್ದೇ ನಾನು ರಿಲೇಟೆಡ್ ವೀಡಿಯೋ ಮಾಡಿದೆ. ನಮಗೆ ಗೊತ್ತಿರೋವಷ್ಟು, ನಾವು ನೋಡಿರೋವಷ್ಟು, ಅಲ್ಲಿ ನಮಗೆ ತಿಳಿದಿರೋವಷ್ಟು ನಾನು ವೀಡಿಯೋ ಮಾಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ದೇವರಿಗೆ ಹೇಗೆ ತುಪ್ಪದ ಬತ್ತಿ ಮಾಡೋದು ಅಂತ ನಾನು ಡೀಟೈಲ್ ಆಗಿ ಹೇಳಿದ್ದೀನಿ. ಸೊ ನೆಕ್ಸ್ಟ್ ನಂದು ಆ ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.